ಏಪ್ರಿಲ್ 25ರಿಂದ ಕೆವಿಎನ್ ದೊಡ್ಡಿ, ಎಂಟಿ ದೊಡ್ಡಿ ಗ್ರಾಮದ ಗೋಶಾಲೆಗಳಲ್ಲಿ ಜಾನುವಾರುಗಳಿಗೆ ಮೇವು ವಿತರಿಸಿಲ್ಲ ಎಂದು ಆರೋಪಿಸಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಸರ್ಕಾರ ಬರ ತಾಲೂಕು ಎಂದು ಘೋಷಣೆಯಾದ ನಂತರ ಜಾನುವಾರುಗಳ ರಕ್ಷಣೆಗಾಗಿ ಜಿಲ್ಲಾಡಳಿತದ ಮೂಲಕ ತಾಲೂಕಿನಲ್ಲಿ 16 ಗೋಶಾಲೆಗಳನ್ನು ತೆರೆದು ಸಂರಕ್ಷಿಸುವ ಉದ್ದೇಶದಿಂದ ಕ್ರಮ ಕೈಗೊಳ್ಳಲಾಗಿತ್ತು. ಏಪ್ರಿಲ್ 19ರಲ್ಲಿ ಪ್ರಾರಂಭವಾದ ಗೋಶಾಲೆಗಳು 25ರವರೆಗೆ ಮೇವು ವಿತರಿಸಿ ಚುನಾವಣೆ ಇರುವುದರಿಂದ ಮೇವು ಸರಬರಾಜು ಸ್ಥಗಿತಗೊಳಿಸಲಾಗಿತ್ತು. ಚುನಾವಣೆ ಮುಗಿದು 8 ದಿನಗಳು ಕಳೆದರೂ ಮೇವು ವಿತರಿಸಿಲ್ಲ ಎಂದು ಆರೋಪಿಸ್ತಾ ಇದ್ದಾರೆ.
ನಮಸ್ಕಾರ ಸ್ವಾಮಿ, ನಾವು MT ದೊಡ್ಡಿ ಗ್ರಾಮಸ್ಥರು ರೈತರು ಮಾತಾಡ್ತಾ ಇರ್ತಕ್ಕಂಥದ್ದು. ನಮ್ಮ ದನಗಳಿಗೆ ಹುಲ್ಲಿಲ್ಲದೆ ಭಾರಿ ಅಭಾವ ಆಗಿತ್ತು. ಸರ್ಕಾರದ ವತಿಯಿಂದ ಒಂದು 7 ದಿನ ಹುಲ್ಲು ಕೊಟ್ಟರು. ಎಲೆಕ್ಷನ್ ಆದ್ಮೇಲೆ ಕೊಡ್ತೀವಿ ಅಂದರು. ಇವತ್ತಿಗೆ 5 ದಿನ ಆಯಿತು, ಹುಲ್ಲು ಬಂದಿಲ್ಲ. ಎಲ್ಲ ಕಡೆ ಹುಲ್ಲು ಹೋಗ್ತಾ ಇದೆ ಸ್ವಾಮಿ. ಈ ಕಡೆ ಸಾಕ್ಯಕ್ಕೆ ಹೋಗುತ್ತೆ, ಆ ಕಡೆ ಮಾದಪ್ಪನ ಬೆಟ್ಟದವರೆಗೂ ಹುಲ್ಲು ಹೋಗುತ್ತೆ. ನಮ್ಮ MT ದೊಡ್ಡಿಗೆ ಮಾತ್ರ ಬಂದಿಲ್ಲ. ಆದರೆ ದನಗಳೆಲ್ಲ ಸಾಯೋ ಸ್ಥಿತಿ ಆಗ್ಬಿಟ್ಟವೆ. ಏನಾದ್ರು ಆಕಸ್ಮಿಕ ದನ ಸತ್ತರೆ ನಿಮ್ಮ ಪರಿಸರ ಇಲಾಖೆನೇ ಹೊಣೆ ಅಂತ ಹೇಳ್ಕೊತಾರೆ ಸ್ವಾಮಿ. ನಾನು ಗೋಶಾಲೆ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ ಸ್ವಾಮಿ. 16ನೇ ತಾರೀಕಿಂದ 25ನೇ, 19ನೇ ತಾರೀಕಿಂದ 25ನೇ ತಾರೀಕುವರೆಗೆ ನಮಗೆ ಮೇವು ಕೊಟ್ಟರು. ಆದರೆ 25ನೇ ತಾರೀಕಿಂದ ಇವತ್ತಿನವರೆಗೂ ನಮಗೆ ಮೇವಿಲ್ಲ. ದನಗಳು ಶಾನೆ ಸಂಕಷ್ಟದವ. ಈ ನಮ್ಮ MT ದೊಡ್ಡಿ, ಕೊಡವೇರ ನಾಯಕನ ದೊಡ್ಡಿ ಅಕ್ಕಪಕ್ಕ ಎಲ್ಲ ಸೇರಿ 1000 1200 ಕಾರಣ ದನ ಬರ್ತವೆ ಸ್ವಾಮಿ. ಈಗ ದನ ಉಳಿಸ್ಕೊಳ್ಳೋದೇ ಕಷ್ಟ. ಇಲ್ಲಿ ಬೇರೆ ಕಡೆ ಹೋಗುವಂಗಿಲ್ಲ, ಇಲ್ಲಿ ಜೀವನ ಮಾಡುವಂಗಿಲ್ಲ. ಇಂಥ ಕಷ್ಟಕ್ಕೆ ನಾವು ಸಿಕ್ಬಿಟ್ಟಿದ್ದೀವಿ ಸ್ವಾಮಿ. ದಯಮಾಡಿ ನಮ್ಮ ಗೋಶಾಲೆ ಇಲಾಖೆಗೆ ಮನವಿ ಮಾಡ್ತಾ ಇದ್ದೇನೆ, ಮೇವು ಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ ಸ್ವಾಮಿ.